ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದೇ ವಾರದಲ್ಲಿ ಮೂರು ಕಡೆ ಕಳ್ತನ ಆಗಿರ್ತಕ್ಕಂಥ ದೃಶ್ಯವನ್ನ ನಿಮ್ಗೆ ತೋರಿಸ್ತೀವಿ. ಎಲ್ರಿಗೂ ಗೊತ್ತಿರತಕ್ಕಂಥ ವಿಷಯನೇ. ಮೊದಲನೇದಾಗಿ ಬಿದರ್ನಲ್ಲಿ ಆಯ್ತು, ಅದಾದ ನಂತರ ಮಂಗಳೂರಿನಲ್ಲಿ ಆಯ್ತು. ಇವತ್ತು ಮೂರನೇ ಕಳ್ತನ ಮೈಸೂರಿನ ಭಾಗದಲ್ಲಿ ಆಗಿದೆ. ಬನ್ನಿ, ಇವತ್ತು ಒಟ್ಟಾರೆ ಒಂದು ವಾರದಲ್ಲಿ ಎಷ್ಟು ಬಾರಿ ಕಳ್ತನ ಆಯ್ತು, ಎಷ್ಟು ಕೋಟಿ ಹಣವನ್ನ ಲೂಟಿ ಮಾಡಿರ್ತಕ್ಕಂಥ ದೃಶ್ಯವನ್ನ ಸಂಪೂರ್ಣವಾಗಿ ನಿಮ್ಗೆ ತೋರಿಸ್ತೀವಿ. ವೀಕ್ಷಕರೇ, ಏನೇ ಇರಲಿ, ರಾಜ್ಯದಲ್ಲಿ ಜನರಿಗೆ ಭಯ ಶುರುವಾಗಿದೆ. ಇವತ್ತು ರಾಜ್ಯ ಸರ್ಕಾರ ಬಂದು ಇಷ್ಟು ದಿನಗಳ ಆದರೂ ಕೂಡ ಕಾನೂನು ಸುವ್ಯವಸ್ಥೆ ಎಲ್ಲೋ ಒಂದ್ ಕಡೆ ಹದಗೆಟ್ಟಿದೆ. ಒಂದ್ ಕಡೆ ಪ್ರಾಣಿಗಳಿಗೆ, ಗೋಮಾತೆಗೆ ರಕ್ಷಣೆ ಇಲ್ಲ, ಒಂದ್ ಕಡೆ ಜನರಿಗೆ ರಕ್ಷಣೆ ಇಲ್ಲ, ಮತ್ತೊಂದು ಕಡೆ ಹಣ, ಆಸ್ತಿ, ಒಡವೆಗಳಿಗೆ ಕೂಡ ಇವತ್ತು ಸೆಕ್ಯೂರಿಟಿ ವ್ಯವಸ್ಥೆ ಇಲ್ಲ ಇಲ್ಲ. ಮುಂದೆ ಏನಾಗುತ್ತೆ? ಇವತ್ತು ರಸ್ತೆಗೆ ಹೆಣ್ಮಕ್ಳು ಕಂಕ್ ಯಾರೇ ಆಗಿರ್ಬೋದು, ರಸ್ತೆಗೆ ಬಂದ್ರೆ ಭಯ ಭಯ ಆಗುವಂತ ಪರಿಸ್ಥಿತಿ ಎದುರಾಗಿದೆ. ಮನೆಯಲ್ಲಿ ಮಲಗೋ ಕೂಡ ಇವತ್ತು ಭಯ ಆಗಿದೆ. ಮುಂದೆ ಏನಾಗುತ್ತೆ? ರಾಜ್ಯ ಸರ್ಕಾರ ಬಂತು, ಎಲ್ಲ ಫ್ರೀ ಕೊಡ್ತು, ರಾಜ್ಯದಲ್ಲಿ ದಿವಾಲ ಆಗ್ಬಿಟ್ಟಿದೆ, ಹಣ ಇಲ್ಲ. ಆದರೂ ಕೂಡ ಕಳ್ಳರು ಇವತ್ತು ಈ ರೀತಿ ಕಳ್ತನ ಮಾಡ್ತಾ ಇದ್ದಾರೆ. ಈ ದುಡ್ಡು ಎಲ್ಲಿ ಹೋಗ್ತಾ ಇದೆ ಅನ್ನೋದು ಜನರಿಗೆ ಕುತೂಹಲ ಸೃಷ್ಟಿಯಾಗಿದೆ. ಮೈಸೂರಿನಲ್ಲಿ ಕಳ್ತನ ಆಯ್ತು, ಅದು ಆಗ್ಲೇ ನೇನು ರಾತ್ರಿ ಕೂಡ ಅಲ್ಲ. ಒಬ್ಬ ಉದ್ಯಮಿ ಕೇರಳದಿಂದ ಕಾರಲ್ಲಿ ಒಡವೆಗಳು ನಿಂತ್ಕೊಂಡು ಹೋಗ್ತಾ ಇದ್ದನ ದೃಶ್ಯ ನೋಡಿ, ಎರಡು ಕಾರ್ನಲ್ಲಿ ಆರು ಜನ ಬಂದು ಅಡ್ಡ ನಿಲ್ಲಿಸಿ, ಫಿಲಿಂ ಸ್ಟೈಲಲ್ಲಿ ಅಡ್ಡ ನಿಲ್ಲಿಸಿ, ಪಾಪ ಅವ್ರನ್ನ ಅಲ್ಲೇ ಉಳಿಸಿ ಕಾರು ಮತ್ತೆ ಒಡವೆಗಳನ್ನ ಕೂಡ ಎತ್ಕೊಂಡು ಹೋಗಿರ್ತಕ್ಕಂಥ ದೃಶ್ಯವನ್ನ ಇಡೀ ರಾಜ್ಯದಲ್ಲಿ ಕೂಡ ಇವತ್ತು ಎಲ್ಲಾ ಮಾಧ್ಯಮದಲ್ಲಿ ಕೂಡ ನೋಡಿರ್ಬೋದು. ಏನಾಗ್ತಾ ಇದೆ, ಯಾಕೆ ಆಗ್ತಾ ಇದೆ, ಮುಂದೆ ಹೇಗ್ ಬದುಕೋದು, ಜನರ ಪರಿಸ್ಥಿತಿ ಏನಾಗುತ್ತೆ, ಜನರಿಗೆ ಎಲ್ಲಿದೆ ರಕ್ಷಣೆ? ಹಾಡುವಗಳು ಹಗಲು ರಾತ್ರಿ ಅಲ್ಲ. ಮುಂದಿನ ದಿನ ಇನ್ನು ಮನೆಗಳಲ್ಲಿ ಕೂಡ ಮಲಗೋಕೆ ಭಯ ಆಗುತ್ತೆ. ಮನೆಗೊಂದು ಇನ್ನ ಯಾರಾದ್ರೂ ಒಬ್ರು ಕಾವಲ್ಗಾರ ಬೇಕಾಗುತ್ತೆ. ನೋಡಿ, ಇವರೇ ಉದ್ಯಮಿ ಕೇರಳದವರು, ಕಾರಲ್ಲಿ ಹೋಗ್ತಾ ಇದ್ರು, ಒಡವೆಗಳು ಹಣ ಎತ್ಕೊಂಡು. ಅದೇನಕ್ಕೋ ಮದುವೆಗೋ ಮಟ್ರಗ ಏನೋ ಕಷ್ಟ ಇರುತ್ತೆ, ಆದ್ರೂ ಕೂಡ ಇವ್ರನ್ನ ಫಾಲೋ ಮಾಡಿ ಎರಡು ಕಾರ್ನಲ್ಲಿ ತೋರಿಸ್ತೀವಿ ನೋಡಿ ದೃಶ್ಯ. ಅದು ಯಾವ ರೀತಿ ಫಿಲಿಂ ಸ್ಟೈಲಲ್ಲಿ ಮಾಡಿದ್ದಾರೆ. ಒಟ್ಟಾರೆ ಈ ಸರ್ಕಾರ ಬಂದ ಮೇಲೆ ಏನೇನು ಆಗ್ತಾ ಇದೆ ಅನ್ನೋದು ಎಲ್ರಿಗೂ ಗಾಬರಿ ಆಗಿದೆ, ಭಯ ಆಗಿದೆ. ಮುಂದೆ ಏನಾಗುತ್ತೆ ಕಾದ್ ನೋಡ್ಬೇಕು ಅನ್ನೋ ಪರಿಸ್ಥಿತಿ ಎಲ್ರಿಗೂ ಕೂಡ ಕುತೂಹಲ ಸೃಷ್ಟಿಯಾಗಿದೆ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಮೂರನೇ ಕಳ್ತನ ಆಗಿರ್ತಕ್ಕಂಥದ್ದು. ಮೈಸೂರು ತಾಲೂಕಿನಲ್ಲಿ ಈ ಘಟನೆ ನಡೀತಾ ಇದೆ. ನೋಡಿ, ಮುಂದೆ ಎಳಿತಾ ಇದ್ದಾರೆ ಅವರು ಕಿರಾತಕರು, ಕಳ್ಳರು. ಆದ್ರೂ ಕೂಡ ಡ್ರೈವರ್ ಬರ್ತಾ ಇಲ್ಲ. ಎರಡು ಕಾರ್ಗಳಲ್ಲಿ ಬಂದು ಒಂದು ಕಾರ್ನ ಅಡ್ಡ ಇಟ್ಟು ಅವ್ರನ್ನ ಎಳೆದು ಒಡೆದು ಅಲ್ಲೇ ಮಾಡಿ ಅವ್ರನ್ನ ಆಚೆಗೆ ಹಾಕಿ ಒಡವೆಗಳು, ಹಣವನ್ನ ಮತ್ತೆ ಕಾರ್ನ ಕೂಡ ಎತ್ಕೊಂಡು ಹೋಗಿರ್ತಕ್ಕಂಥ ದೃಶ್ಯವನ್ನ ನೋಡ್ಬೋದು. ಅದಾದ ನಂತರ ಪೊಲೀಸ್ ಇಲಾಖೆ ಸ್ಥಳಕ್ಕೆ ಬಂದು ಮಾದರಿ ಮಾಡ್ತಾ ಇದೆ. ಇಷ್ಟೇ ಆಗೋದು. ಕಳ್ತನ ಆದ್ರೆ ಗೊತ್ತಾದ ತಕ್ಷಣ ಪೊಲೀಸರು ಬರ್ತಾರೆ, ಮಾಜರಿ ಆಗ್ತಾರೆ, ಸಿಗ್ತಾರಾ? ಇದುವರೆಗೂ ಎರಡು ಕಡೆ ಕಳ್ತನ ಆಗಿರ್ತಕ್ಕಂಥದ್ದು, ಹಣನೂ ಸಿಕ್ಕಿಲ್ಲ, ಕಳ್ಳರು ಸಿಕ್ಕಿಲ್ಲ. ಎಲ್ಲಿ ಹೋಗ್ತಾ ಇದೆ ಹಣ?
ಬೆಳ್ಳಂಬೆಳಗ್ಗೆನೆ ಕಳ್ತನ ಆಗ್ತಾ ಇದೆ. ಯಾವ ರೀತಿ ಇದೆ? ಇದನ್ನೆಲ್ಲ ಯಾರು ಮಾಡಿಸ್ತಾ ಇದ್ದಾರೆ? ಇದರಿಂದ ಯಾರಿದ್ದಾರೆ? ಈ ಹಣ ಎಲ್ಲಿ ಹೋಗ್ತಾ ಇದೆ? ಇದೆಲ್ಲ ಜನ ಎತ್ತೆಚ್ಕೋಬೇಕು. ನಾಳಿನ ದಿನ ಪ್ರತಿ ಮನೆಗೂ ಕೂಡ ಭಯ ಆಗ್ತದೆ. ಪ್ರತಿ ಮನೆಯಲ್ಲಿ ನೂರು ರೂಪಾಯಿ ಕಾಸಿಡೋಕ್ಕೂ ಭಯ ಆಗ್ತದೆ. ಕಾಣ್ತಕ್ಕಂಥ ದೃಶ್ಯ ನೋಡ್ಬೋದು. ಇದೇನು ಹೈವೇ ರೋಡ್ ಅಲ್ಲ, ಸಾಮಾನ್ಯವಾಗಿ ಒಂದು ರಸ್ತೆಯಲ್ಲಿ ಹೋಗುವಂಥದ್ದು. ನಾಳಿನ ದಿನ ಒಂದು ಕಾರಲ್ಲಿ ಒಬ್ಬೊಬ್ಬನು ಹೋಗೋಕ್ಕೂ ಭಯ ಆಗ್ತದೆ. ಯಾರು ಎಲ್ಲಿ ಏನ್ ಮಾಡ್ತಾರೋ, ಎಲ್ಲಿದೆ ರಕ್ಷಣೆ, ಯಾಕೆ ಆಗ್ತಾ ಇದೆ ಈ ಪರಿಸ್ಥಿತಿ? ನಾವು ಮತ ಹಾಕಿರ್ತಕ್ಕಂಥ ಜನರೆಲ್ಲ ಎತ್ತೆಚ್ಕೋಬೇಕು. ಏನೇನು ಆಗ್ತಾ ಇದೆ, ನಮ್ಮ ವೋಟ್ ಹಾಕಿರ್ತಕ್ಕಂತಹದ್ದು ಮತ ಎಷ್ಟು ಮಾತ್ರ ನಮಗೆ ಸೇಫ್ಟಿ ಕೊಡ್ತಾ ಇದೆ, ರಕ್ಷಣೆ ಕೊಡ್ತಾ ಇದೆ ಅನ್ನೋದನ್ನ ಇವತ್ತು ಪ್ರತಿಯೊಬ್ಬರು ಕೂಡ ನಾವು ಎತ್ತೆಚ್ಕೋಬೇಕು. ಇವೆಲ್ಲವೂ ಕೂಡ ನೋಡ್ತಾ ಇದ್ರೆ ಭಯ ಆಗ್ತದೆ. ಬೀದರ್ನಲ್ಲಿ ಬೆಳ್ಳಂಬೆಳಗ್ಗೆನೆ ಕಳ್ತನ ಆಯಿತು, ಮಂಗಳೂರಿನಲ್ಲಿ ಬೆಳ್ಳಂಬೆಳಗ್ಗೆನೆ ಆಯಿತು, ಮೈಸೂರು ಭಾಗದಲ್ಲಿ ಕೂಡ ಬೆಳ್ಳಂಬೆಳಗ್ಗೆನೆ ಆಯ್ತು. ಅಂದ್ರೆ ರಾತ್ರಿ ಇನ್ನೇನಾಗುತ್ತೆ? ಹೆಂಗ್ ಜನರು ಮನೆಯಲ್ಲಿ ಮಲಗೋದು? ಏನಾಗುತ್ತೆ ಈ ಎರಡೂವರೆ ವರ್ಷದಲ್ಲಿ ಜನರ ಪರಿಸ್ಥಿತಿ? ಎಲ್ಲಿದೆ ಸೆಕ್ಯೂರಿಟಿ? ಇವರೆಲ್ಲ ಯಾರು? ಇವ್ರನ್ನ ಕಳ್ಸಿದ್ ಯಾರು? ಇವ್ರಿಗೆ ಏನ್ ಮಾಡ್ತಾರೆ? ಇವ್ರು ಸಿಗ್ತಾರಾ? ಇವ್ರನ್ನ ಹಿಡಿತಾರ? ಇವ್ರಿಗೇನಾದ್ರು ಜೀವಾವಧಿ ಶಿಕ್ಷೆ ಕೊಡ್ತಾರಾ? ಕಾದ್ ನೋಡೋಣ.